ಹಾಂ, ಧರ್ಮಸ್ಥಳದಲ್ಲಿ ಏನಾಗಿದೆ? ಧರ್ಮಸ್ಥಳದ ವಿಚಾರ ಏನು ನೋಡಿ, ಒಂದು ಹೇಳ್ತೀನಿ, ಯಾವಾಗಾದರೂ ಕೂಡ ಏನಾದರೂ ಈ ರೀತಿ ಗಂಭೀರವಾದಂಥ ಆರೋಪಗಳು ಬಂದರೆ ಸಾಮಾನ್ಯವಾಗಿ ಎಸ್ ಐ ಟಿ ಫಾರ್ಮ್ ಮಾಡ್ತೀವಿ. ಇದರ ಅರ್ಥ ನಾವು ಆ ಧರ್ಮಸ್ಥಳ ಕ್ಷೇತ್ರವನ್ನಾಗಲಿ, ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಎಲ್ಲರಿಗೂ ಕೂಡ ಗೌರವ ಇದೆ, ಎಲ್ಲರೂ ಅಪಾರವಾದಂಥ ಗೌರವ ನೀಡಿದ್ದಾರೆ. ವಿಶೇಷವಾಗಿ ನಾವೆಲ್ಲ ಶಿವನ ಆರಾಧಕರು ಎಲ್ಲ. ಹೀಗಾಗಿ ಮಂಜುನಾಥ ಅಂದರೆ ಶಿವ. ಹೀಗೆ ಈಗ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಆ ತನಿಖೆ ನಿಷ್ಪಕ್ಷಪಾತವಾಗಿ ನಡೀತದೆ ಮತ್ತು ಇಲ್ಲಿ ಯಾರನ್ನೂ ಕೂಡ ನಾವು ಟಾರ್ಗೆಟ್ ಮಾಡುವಂಥದ್ದು, ಯಾರ ಬಗ್ಗೆನೂ ಕೂಡ ಇದು ಮಾಡುವಂಥದ್ದು ಆಗೋದಿಲ್ಲ. ಆದರೆ ಇವತ್ತು ದಿವಸ ಸೋಷಿಯಲ್ ಮೀಡಿಯಾ ಏನಿದೆ, ಆ ಸೋಷಿಯಲ್ ಮೀಡಿಯಾ ಯಾರು ಕಂಟ್ರೋಲಲ್ಲಿಯೂ ಇಲ್ಲ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಇವತ್ತು ದಿವಸ ಹಾಕ್ತಾರೆ. ಅಲ್ಲಿನೂ ಕೂಡ ಒಂದು ಸ್ವಲ್ಪ ಗಂಭೀರವಾಗಿ ಇವತ್ತು ದಿವಸ ಸೋಷಿಯಲ್ ಮೀಡಿಯಾದವ್ರಿಗೆ ತನಿಖೆ ಆಗಲಿ, ತನಿಖೆಯಿಂದ ಸತ್ಯಾಂಶ ಏನಿದೆ ಬರಲಿ. ಇದರರ್ಥ ಯಾರು ತಪ್ಪು ಮಾಡಿದ್ದಾರೆ ಹೇಗೆ ಅಂಥೇಳಿ ಯಾರು ಕೂಡ ಮಾತಾಡುವಂಥದ್ದು ಅಥವಾ ಬಿಂಬಿಸುವಂಥ ಪ್ರಯತ್ನ ಆಗಬಾರ್ದು.
ಹೊಸ ರೆಕಾರ್ಡ್ ಮಾಡಿದ್ಯಾ?